ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಶೇಂಗಾ ಚಕ್ಕಿ ಮಾಡಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ರುಚಿ ರೀ ಇವ. ಉಂಡೆ ತಿನ್ನೋಕ್ಕಿಂತ ಮೊದಲು ಇವು ತಿಂದ್ರಂತಿ ಅಗದಿ ರುಚಿ ಇರ್ತಾವ್ರಿವ, ಅಷ್ಟು ಬಾಯಾಗ ಟೇಸ್ಟ್ ಬರ್ತಾವ್ರಿವ. ಈಗ ಒಂದು ಬಟ್ಲ ಶೇಂಗಾ ತೊಗೊಂಡೇನಿ ನೋಡ್ರಿ ನಾನು. ಒಂದು ಬಟ್ಲ ಶೇಂಗಾ ತೊಗೊಂಡು ಸಣ್ಣ ಗ್ಯಾಸ್ ಮೇಲೆ ಉರಿ ಮಾತ್ರ ಭಾಳ ಸಣ್ಣ ಇಡ್ಬೇಕು ರೀ. ಉರಿ ಸಣ್ಣ ಇಟ್ಟು ಚೆಂದಾಗಿ ಹುರ್ಕೋಬೇಕು ರೀ ಇವನ್ನ. ಯಾಕಂದ್ರೆ ಜೋ ಉರಿ ಜೋರಿಟ್ಟು ಹುರ್ಕೊಂಡಿಪ್ಪ ಅಂದ್ರೆ ಹೊತ್ತಿ ಬಿಡ್ತಾವ್ರಲ್ಲ, ಬಾಯಾಗ ಅಷ್ಟೊಂದು ಟೇಸ್ಟ್ ಬರಂಗಿಲ್ಲ ರೀ ಇವ. ಈಗ ಸಣ್ಣ ಒಲೆ ಮೇಲೆ ನಾನು ಹುರ್ಕೊಂಡೇನಿ ನೋಡಿರಿ. ಸ್ವಲ್ಪ ಆರಾಕ ಬಿಟ್ಟು ಸ್ವಲ್ಪ ಐದು ನಿಮಿಷ ಆರಿದಿಂದ ಆರಿದಿಂದ ಹೀಗೆಲ್ಲ ಶಪ್ಪಿನವ ತೆಗೆದು ಮರದಾಗ ಹಾಕಿ ಕೇರಿ ಸ್ವಚ್ಛ ಮಾಡಿ ಈಗ ನಾನು ಇಟ್ಕೊಂಡೇನಿ ನೋಡ್ರಿ. ಈಗ ನೋಡಿರಿ ಎಷ್ಟು ಚಂದ ಹುರಿದವ, ಎಷ್ಟು ಬೆಳ್ಳಗಾಗಿದಾವ. ಸ್ವಲ್ಪ ಜೋರು ಗ್ಯಾಸ್ ಮೇಲೆ ನಾವು ಹುರಿದಿವಿ ಅಂದ್ರೆ ಕಲರ್ ಹಿಂಗೆ ಬರಂಗಿಲ್ಲ ರೀ. ಈಗ ನಾನು ಮಿಕ್ಸಿಗೆ ಹಾಕಾಕತ್ತೀನಿ ನೋಡಿರಿ. ಮಿಕ್ಸಿಗೆ ಹಾಕಿ ಸ್ವಲ್ಪ ಒಂದು ಅಂದ್ರೆ ಒಂದು ಸುತ್ತ ಸುತ್ತರಿಸಿ ಬಿಡ್ಬೇಕು ರೀ. ಹ್ಞೂ ಅಬಡ ಜಬಡ ಅಬಡ ಜಬಡ ಒಂದೊಂದು ಶೇಂಗಾ ಕಾಳು ಹಂಗೆ ಇದ್ರೂ ನಡಿತೈತಿ. ಹಿಂಗೆ ಶೇಂಗಾ ಕಾಳು ಹಂಗೆ ಮಾಡಿದ್ರು ನಡಿತೈತೆ ರೀ, ಅದು ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ರೀ ನನಗೆ. ಹಿಂಗಾಗಿ ನಾನು ಸ್ವಲ್ಪ ಮಿಕ್ಸಿಗೆ ಹಾಕಿದೆ ರೀ. ನಿಮ್ಮ ಇಷ್ಟ ರೀ, ಮಿಕ್ಸಿಗೆ ಹಾಕ್ತಾನಂದ್ರೆ ಹಾಕ್ಬೋದು ರೀ. ನಾನು ಈಗ ಒಂದು ಬಟ್ಲು ಶೇಂಗಾ ತೊಗೊಂಡ್ರೆ ಹತ್ರ ಅರ್ಧ ಬಟ್ಲು ರೀ ನಾನು ಬೆಲ್ಲ ತೊಗೊಂಡೇನಿ ನೋಡಿರಿ. ಈಗ ಒಂದು ಅರ್ಧ ಬಟ್ಲು ಬೆಲ್ಲ ತೊಗೊಂಡ್ವಿ ಅಂದ್ರೆ ಕರೆಕ್ಟಾಗಿ ಬಂದು ಬಿಡ್ತೈತೆ ರೀ ಅದು. ಈಗ ಅದ್ರಾಗ ಸ್ವಲ್ಪ ತುಪ್ಪ ಹಾಕಾಕತ್ತೀನಿ ನೋಡಿರಿ ನಾನು. ತುಪ್ಪ ಹಾಕಿ ಸ್ವಲ್ಪ ಬೆಲ್ಲ ಕರ್ಗಸಾಕತ್ತೀನಿ ರೀ ನಾನು. ನೀವು ತುಪ್ಪ ಹಾಕಲ್ಲ, ಸ್ವಲ್ಪ ಎಣ್ಣೆ ಹಾಕ್ತಾನಂದ್ರೆ ಎಣ್ಣೆ ಹಾಕಿದ್ರು ನಡಿತೈತಿ. ಇವೆರಡೂ ಇಲ್ಲ ಸ್ವಲ್ಪ ನೀರು ಹಾಕ್ತೀನಂದ್ರೆ ಸ್ವಲ್ಪ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನದಷ್ಟು ನೀರು ಹಾಕಿದರೂ ನಡಿತೈತಿ. ನಾನು ತುಪ್ಪನ ಹಾಕಿದ್ದೀನಿ ನೋಡಿರಿ. ತುಪ್ಪ ಹಾಕಿ ಸಣ್ಣ ಗ್ಯಾಸ್ ಮೇಲೆ ನಾವು ಚೆಂದಾಗಿ ಆನ್ ಬರ್ಸ್ಕೋಬೇಕು ರೀ. ಯಾಕಂದ್ರೆ ನೀರು ಹಾಕಿಲ್ರಲ್ಲ, ಆಗಿಂದಾಗ ಇದು ಬೆಲ್ಲ ಹೊತ್ತಿ ಬಿಡ್ಬೋದು ರೀ. ಹಿಂಗಾಗಿ ನಾನು ಸಣ್ಣ ಗ್ಯಾಸ್ ಮೇಲೆ ಆನ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಆನ ಆಗ್ಬಿಡ್ದ ಒಂದು ಬಟ್ರ್ ಪೇಪರ್ಗೆ ಈಗ ಸ್ವಲ್ಪ ಎಣ್ಣೆ ಹಚ್ಚಾಕತ್ತೀನಿ ನೋಡಿರಿ ನಾನು. ಪೂರ್ತಿ ಎಣ್ಣೆ ಹಚ್ಚಿ ಬಟ್ರ್ ಪೇಪರ್ ಬೇಕಂತ ಏನಿಲ್ಲ ರೀ. ನೀವು ಸ್ವಲ್ಪ ಒಂದು ಚಪಾತಿ ಮಾಡೋ ಮಣಿ ಇರ್ತೈತ್ರಲ್ಲ, ಚಪಾತಿ ಮಣಿ ಮಾಡೋ ಮಣಿ ಮೇಲಾರ ಹಾಕಿದ್ರು ನಡಿತೈತೆ ರೀ. ಇಲ್ಲಾಂದ್ರೆ ಒಂದು ತಾಟಿಗೆ ಎಣ್ಣೆ ಹಚ್ಕ್ಯಾರ ಹಾಕಿದ್ರು ನಡಿತೈತಿ. ನಾನು ಈಗ ಎಣ್ಣೆ ಹಚ್ಚಿದಾದ್ಮೇಲೆ ಈಗ ಚಪಾತಿ ಮಾಡೋ ಈ ಇದಕ್ಕೂ ನಾನು ಎಣ್ಣೆ ಹಚ್ಚಾಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಂಡಾದ್ಮೇಲೆ ಈಗ ಆನ ಬಂದೈತಿ ನೋಡೋಣ್ರಿ. ಈಗ ಈಗ ಒಂದು ಸ್ವಲ್ಪ ನೀರು ತೊಗೊಂಡ್ಕ್ಯಾರ ನೀರೊಳಗೆ ಆನ ಸ್ವಲ್ಪ ಬಿಟ್ಟು ನಾವು ನೋಡಿದೀವಪ್ಪ ಅಂದ್ರೆ ಆನ ಬಂದದ್ದು ಗೊತ್ತಾಗಿಬಿಡ್ತೈತೆ ರೀ. ಹಿಂಗೆ ಸ್ವಲ್ಪ ಗಟ್ಟಿ ಆಗ್ಬೇಕು ರೀ ಇದು. ಗಟ್ಟಿಯಾಗಿ ನಾವು ಬ ಕೈಲಿ ಸ್ವಲ್ಪ ಹಿಂಗೆ ಇದನ್ನು ಮಾಡಿದ್ರೆ ಅದು ಕೈಯಾಗ ಫುಲ್ ಗಟ್ಟಿ ಬರ್ಬೇಕು ರೀ ನಮಗೆ. ಅದು ಗಟ್ಟಿ ಬಂತಪ್ಪ ಅಂದ್ರೆ ಆನ ಬಂದಂಗೆ, ಇಲ್ಲಾಂದ್ರೆ ಹಿಂಗೆ ಪ್ಲೇಟ್ನಾಗ ಹಿಂಗೆ ಚೆಲ್ಲಿದೆಪ್ಪ ಅಂದ್ರೆ ಸೌಂಡ್ ಬರ್ತೈತೆ ರೀ. ಅದು ಸೌಂಡ್ ಬಂತಪ್ಪ ಅಂದ್ರೆ ಅದು ಫುಲ್ ಗಟ್ಟಿ ಆನ ಬರ್ಬೇಕು ರೀ ಇದಕ್ಕೆ. ಈಗ ಫುಲ್ ಆನ ಬಂದೈತ್ರಲ್ಲ, ಆನ ಬಂದದಕ್ಕೆ ಈಗ ಮಿಕ್ಸಿ ಹಾಕಿ ಇಟ್ಕೊಂಡಿದ್ದಿರಲ್ಲ ನಾವು ಶೇಂಗಾ, ಆ ಶೇಂಗಾ ಪೌಡ್ರ ಈಗ ನಾನು ಹಾಕಿ ಅದು ಫುಲ್ ಡೈರೆಕ್ಟ ನಾನು ಸೇರ್ಸಾಕತ್ತೀನಿ ನೋಡಿರಿ. ಈಗ ಇನ್ನೂ ಗ್ಯಾಸ್ ಬಂದ್ ಮಾಡೇ ಇಲ್ಲ ರೀ ನಾನು. ಈಗ ಹಾಕಿದ ತಕ್ಷಣ ಗ್ಯಾಸ ಪೂರ್ತಿ ಬಂದ್ ಮಾಡಿಬಿಡ್ಬೇಕು ರೀ. ಈಗ ನಾನು ಗ್ಯಾಸ್ ಬಂದ್ ಮಾಡಿದೆ ರೀ ನಾನು. ಗ್ಯಾಸ್ ಬಂದ್ ಮಾಡಿದಾದ್ಮೇಲೆ ಈಗೆಲ್ಲ ಪೂರ್ತಿ ಅದ್ರೊಳಗೆ ಬೆಲ್ಲದ ಆನೊಳಗೆ ಶೇಂಗಾ ಕುಡ್ಕೊಳಂಗೆ ಹಾಕಾಕತ್ತೀನಿ ನೋಡಿರಿ ನಾನೀಗ.
ಎಲ್ಲ ಹಿಂಗೆ ತಿರುವಿ ಎಲ್ಲ ಇದನ್ನು ಮಾಡ್ಕೊಂಡಿವಿ ಅಂದ್ರೆ ನಾವು ಆ ಬಟರ್ ಪೇಪರ್ಗೆ ಸೇರಿಸಿಬಿಡೋಣ್ರಿ. ಈಗ ಸುಡು ಸುಡು ಇದ್ದಾಗನ ಸೇರಿಸಿ ನಾವು ಚಮಚಲೆ ಅದನ್ನು ಅಡಗಲು ಮಾಡ್ಬೇಕು ರೀ. ಈಗ ನೋಡಿರಿ, ಚಮಚಕ್ಕೆ ಅದು ಎಲ್ಲ ಹತ್ತಿರ್ತೈತ್ರಲ್ಲ, ಅದನ್ನೆಲ್ಲ ಒಂದು ಸ್ಪೂನದಿಂದ ಎಲ್ಲ ಈಗ ತಿಕ್ಕೊಳ್ಳೋಣ್ರಿ ನಾವು. ತಿಕ್ಕೊಂಡು ಈಗ ನಾವು ಒಂದು ಸ್ಪೂನ್ದಿಂದ ಅವನ್ನೆಲ್ಲ ಪೂರ್ತಿ ಅಡ್ಡಗಳು ಮಾಡಕತ್ತೀನಿ ನೋಡಿರಿ. ಸ್ವಲ್ಪ ಹಿಂಗೆ ಅಡ್ಡಗಳು ಮಾಡಿದವ್ರೆ ರೀ, ಈಗ ಏನು ನಾವು ಚಪಾತಿ ಮಾಡೋ ಮನೆಗೆ ಏನು ಲತ್ತಿ ಗುಣಿಗೆ ನಾವು ಎಣ್ಣೆ ಹಚ್ಚಿಟ್ಕೊಂಡಿದ್ದಿರಲ್ಲ, ಅದರಿಂದನ ಸ್ವಲ್ಪ ಹಿಂಗೆ ನಾವು ಚಪಾತಿ ಮಾಡಿದಂಗೆ ಮಾಡ್ಕೋಬೇಕು ರೀ. ಸುಡು ಸುಡು ಇದ್ದಾಗನ ಮಾಡ್ಕೊಂಡು ಬಿಡ್ಬೇಕು ರೀ ಇದನ್ನು. ಸ್ವಲ್ಪ ಆರಿತಪ್ಪ ಅಂದ್ರೆ ಆಗಿಂದಾಗ ಗಟ್ಟಿಯಾಗಿ ಬಿಡ್ತೈತೆ ರೀ. ಯಾಕಂದ್ರೆ ಗಟ್ಟಿ ಆನ್ ಮಾಡ್ಕೊಂಡಿರಲ್ಲ ನಾವು, ಇದು ಗಟ್ಟಿ ಬಂದು ಬಿಡ್ತೈತೆ ರೀ. ಹಿಂಗಾಗಿ ಎಷ್ಟು ಸುಡು ಇರ್ತೈತಲ್ಲ ಅಷ್ಟು ಸುಡುದು ಇದ್ದಾಗ ಮಾಡ್ಕೊಳ್ಳೋದು ಚಲೋ ರೀ. ನಿಮಗೆ ಎಷ್ಟು ತಿಳು ಬೇಕಲ್ಲ ಅಷ್ಟು ತಿಳು ನೋಡ್ಕೊಂಡು ಮಾಡಿರಿ ನೀವು. ಈಗ ನಾನು ಸ್ವಲ್ಪ ದಪ್ಪ ಏನು ಇಟ್ಟಿಲ್ಲ ರೀ, ಫುಲ್ ತಿಳುನ ನೋಡ್ಕೊಳಕತ್ತೀನಿ ರೀ ನಾನು. ಇದು ದಪ್ಪ ಅಲ್ಲ, ಇದು ತಿಳುನೂ ಅಲ್ಲ, ಹಂಗೆ ಲಟ್ಟಿಸ್ಕೊಳಕತ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಅಷ್ಟೊಂದು ದಪ್ಪ ಆತಂದ್ರೆ ಅಷ್ಟೊಂದು ರುಚಿನೂ ಬರಂಗಿಲ್ಲ ರೀ ಅವ. ಒಟ್ಟು ನಡಮಧ್ಯೆ ಇರ್ಬೇಕು ರೀ. ನಡಮಧ್ಯೆ ಇರೋರಂಗೆ ನೀವು ಲಟ್ಟಿಸ್ಕೋರಿ. ಈಗ ಲಟ್ಟಿಸ್ಕೊಳ್ದು ಆಗೈತ್ರಿ. ಈಗ ಒಂದು ಚಾಕುಲೇ ರೀ, ನಿಮಗೆ ಯಾವ ಸೇಪ್ ಬೇಕಿರಲ್ಲ ಆ ಸೇಪಲ್ಲಿ ನೀವು ಕಟ್ ಮಾಡ್ಕೋಬೋದು ರೀ. ಈಗ ಸುಡು ಸುಡುದಿದ್ದಾಗನ ನಾವು ಹಿಂಗೆ ಕಟ್ ಮಾಡ್ಬೇಕು ರೀ. ಇಲ್ಲ ಸ್ವಲ್ಪ ಆರಿತಪ್ಪ ಅಂದ್ರೆ ಕಟ್ ಮಾಡೋಕೆ ಒಟ್ಟು ಬರಂಗೇನೆ ಇಲ್ಲರಿ, ಅಷ್ಟು ಗಟ್ಟಿಯಾಗಿ ಬಿಡ್ತೈತಿ. ಈಗ ನೋಡಿರಿ, ಸ್ವಲ್ಪ ಗಟ್ಟಿ ಆತ್ರಿ ಇದು. ಗಟ್ಟಿ ಆಗಾನ ನನಗೆ ಅದು ಚಾಕುಲೆ ಸ್ವಲ್ಪ ಇದನ್ನು ಮಾಡೋಕನ ತ್ರಾಸ ಆಗಾಕತ್ತೈತಿ ನೋಡಿರಿ. ಆಗಿಂದಾಗ ಗಟ್ಟಿಯಾಗಿ ಬಿಡ್ತೈತಿ ರೀ ಇದು. ಈಗ ಪೂರ್ತಿ ಎಲ್ಲ ಕಡ್ಸಿ ನಾನು ಇದು ಮಾಡಿದ್ದೇನೆ ನೋಡಿರಿ. ಈಗ ಈಗ ಆರು ಆರೈತ್ರಿ ಇದು. ಒಂದು ಹತ್ತು ನಿಮಿಷನಾಗ ಅಂದ್ರೆ ಫುಲ್ ಆರಿ ಬಂದು ಬಿಡ್ತೈತ್ರಿ ಇದು. ನೋಡಿರಿ, ಈಗ ನೀವು ಹೆಂಗೆ ತೊಗೋತಿರಲ್ಲ ಹಂಗೆ ಬರ್ತೈತ್ರಿ ಇದು. ಈಗ ನಾ ಅದೆಲ್ಲ ಆರಿದ್ದಿಂದ ಈಗ ಒಂದೊಂದಾಗಿ ಎಲ್ಲ ಬಿಡಿಸಿಟ್ಟೆ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗ್ಯಾವ್ರಿ, ಭಾಳ ಬಾಯಾಗ ಟೇಸ್ಟ್ ಬಂದವ್ರಿ ಇವ. ಈ ವರ್ಷ ಪಂಚಮಿಗೆ ಉಂಡೆ ಮಾಡೇ ಇಲ್ರಿ ನಾವು. ಯಾಕಂದ್ರೆ ದ್ಯಾಮವ್ವಂದ ದುರ್ಗವ್ವಂದ ಜಾತ್ರೆ ಆಗೈತಲ್ಲ ರೀ. ನಮ್ಮ ಹಳ್ಳಿ ಕಡೆ ಜಾತ್ರೆ ಮದುವೆ ಆದ್ರೆ, ಮನ್ಯಾಗ ಮದುವೆ ಆದ್ರೆ ಉಂಡೆ ಕಟ್ಟಂಗಿಲ್ಲ ರೀ. ಹಿಂಗಾಗಿ ನಾನು ಈ ಸಲ ಉಂಡೆ ಮಾಡೇ ಇಲ್ಲ. ಹಿಂಗೆ ನನ್ನ ಹುಡುಗರ ಉಂಡೆ ಕಟ್ಟೇ ಇಲ್ಲ ಮಮ್ಮಿ ಅನ್ನಕತ್ರ. ಹೆಂಗೆ ಶೇಂಗಾ ಕಾಳು ಇದ್ರಲ್ಲ, ಇವಾಗ ಶೇಂಗಾ ಚಕ್ಕೆ ಮಾಡಿದ್ರೆ ಆತಂತೆ ಚಕ್ಕೆ ಮಾಡಿದರೆ ನೋಡಿರಿ. ಹಿಂಗೆ ಕೈಲಿ ಮುರಿದ್ರೆ ಹಿಂಗೆ ಮುರಿಬೇಕು ರೀ, ಅಂದ್ರೆ ಚಲೋ ಹದ ಬಂದೈತಿ. ಹಿಂಗೆ ಕೈಲಿ ಮುರಿ ಮುಂದೆ ಸೌಂಡ್ ಆಕತ್ತಲ್ಲ ರೀ, ಆ ಸೌಂಡ್ ಮೇಲೆ ಗೊತ್ತಾಗ್ಬೇಕು ರೀ ಇದು. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ.